ಕಾಂಗ್ರೆಸ್ ಕುಟುಂಬ ಯಾರು? ರಾಜ್ಯದಲ್ಲಿ ಕಾಂಗ್ರೆಸ್ ಕುಟುಂಬ, ಕಾಂಗ್ರೆಸ್ ಕುಟುಂಬದ ಹೊಸ ಅಲೆ. ತಮ್ಮೆಲ್ಲರಲ್ಲೂ ಒಂದು ಮಾತು ಬಂದಿರಲೇಬೇಕು, ಕಾಂಗ್ರೆಸ್ ಕುಟುಂಬ ಅಂದರೆ ಗಾಂಧಿ ಪರಿವಾರ. ನಿಜಕ್ಕೂ ಇವಾಗ ಈ ನ್ಯೂಸಲ್ಲಿ ಕಾಂಗ್ರೆಸ್ ಕುಟುಂಬ ಅಂದರೆ ಗಾಂಧಿ ಪರಿವಾರದ ಮಾತಾಗ್ತಾ ಇದೆಯಾ, ಇಲ್ಲಪ್ಪ ಅಂತಂದರೆ ಇನ್ನೊಂದು ಯಾವ್ದಾದ್ರು ಕಾಂಗ್ರೆಸ್ ಕುಟುಂಬ ಉದ್ಭವವಾಯ್ತಾ? ಏನಿದು ನ್ಯೂಸು? ನಿಜಕ್ಕೂ ಕಾಂಗ್ರೆಸ್ನಲ್ಲಿ ಇನ್ನೊಂದು ಕುಟುಂಬ ಬೆಳೆಯುತ್ತಾ, ಬೆಳೆಯಕ್ಕೆ ಬಿಡ್ಲಾಗುತ್ತಾ? ನೋಡ್ಕೊಂಬರೋಣ ಬನ್ನಿ. ಬೂತ್ ಮಟ್ಟದಲ್ಲಿ ಪಕ್ಷದ ಸಂಘಟನೆ ಬಲವರ್ಧನೆಗಾಗಿ ಕಾಂಗ್ರೆಸ್ ಕುಟುಂಬ ಎಂಬ ಹೊಸ ಕಾರ್ಯಕ್ರಮ ರೂಪಿಸಲು ನಿರ್ಧರಿಸಿದ್ದು, ಜೂನ್ 1ರಂದು ಪಕ್ಷದ ಪದಾಧಿಕಾರಿಗಳ ಸಭೆ ಕರೆದು ರೂಪರೇಷೆ ಅಂತಿಮಗೊಳಿಸಲಾಗುವುದು ಎಂದು ಹೇಳಲಾಗ್ತಾ ಇದೆ. ಪ್ರತಿ ಬೂತ್ನಲ್ಲೂ 50 ಮಂದಿ ಸದಸ್ಯರನ್ನು ಒಳಗೊಂಡ ಕಾಂಗ್ರೆಸ್ ಕುಟುಂಬ ರೂಪಿಸಿ ಬೂತ್ ಹಾಗೂ ಗ್ರಾಮಗಳಲ್ಲಿ ಯಾವುದೇ ಕಾರ್ಯಕ್ರಮ ಆದರೂ 50 ಮಂದಿ ಸದಸ್ಯರು ಸೇರಿ ತೀರ್ಮಾನ ಮಾಡಿಕೊಳ್ಬೇಕಾಗುತ್ತದೆ. ಯಾರು ಎಷ್ಟೇ ದೊಡ್ಡ ನಾಯಕರಾದರೂ ಈ ಜವಾಬ್ದಾರಿ ತೆಗೆದುಕೊಂಡು ಕಾಂಗ್ರೆಸ್ ಕುಟುಂಬವನ್ನು ಬೆಳೆಸಬೇಕು ಎಂದು ಸ್ಪಷ್ಟ ಸೂಚನೆ ನೀಡಲಾಗಿದೆ. ಇದನ್ನು ಹೇಳಿದವರು ಯಾರು, ಏನು ನಿಮ್ಮ ಮನಸ್ಸಿನಲ್ಲಿ ಎಂಬುದ ಪ್ರಶ್ನೆ ಮೂಡಿರಲೇಬೇಕು. ಅದು ಬೇರೆ ಯಾರು ಅಲ್ಲ, ಅವರೇ ನಮ್ಮ ರಾಜ್ಯದ ಉಪಮುಖ್ಯಮಂತ್ರಿ DK Shivakumar ಸಾಹೇಬ್ರು. ಸರ್, ಈ ಒಂದು ಪ್ರಕ್ರಿಯೆ ಮೊದಲೇ ಇತ್ತು ಕಾಂಗ್ರೆಸ್ನಲ್ಲಿ. ಆದರೆ ಸೋ ಕಾಲ್ಡ್ ಕಾಂಗ್ರೆಸ್ ಪರಿವಾರ ಅಂದರೆ ಕಾಂಗ್ರೆಸ್ ಕುಟುಂಬದವರು ಮಾಡಿದ್ದೇನು, ಸೇವಾದಳ ಅಂತಿತ್ತು, ಅದನ್ನು ಪೂರ ಪೂರ ನಾಶ ಮಾಡಿಬಿಟ್ರು. ನಾಶ ಇನ್ the sense that ಅದರದ್ದು ಏನಂತಾರೆ ನೀವು ಬೆನ್ನೆಲುಬನ್ನು ಮುರಿದು ಹಾಕ್ಬಿಟ್ರು. ಕಾರಣ ಒಂದೇ, ಅಲ್ಲಿಂದ ರೂಟ್ ಲೆವೆಲಿಂದ ಲೀಡರ್ಸ್ಗಳು ಎದ್ದು ಮೇಲೆ ಬರ್ತಾರೆ. ನಮ್ಮ ಪರಿವಾರಕ್ಕೆ, ನಮ್ಮ ಒಂದು ಫ್ಯಾಮ್ಲಿಗೆ, ನಮ್ಮ ಒಂದು ಕುಟುಂಬಕ್ಕೆ ಹಾನಿಯಾಗುತ್ತೆ. ಆದರೂ ಕೂಡ ಪರವಾಗಿಲ್ಲ, ಇವಾಗಲಾದರೂ ಎತ್ತಿಸ್ಕೊಂಡು ನಮ್ಮ DK Shivakumar ಸಾಹೇಬರು ಈ ಒಂದು ಕೆಲಸವನ್ನು ಮಾಡ್ತಾ ಇದ್ದಾರೆ. ಮಾಡಿ, ಚೆನ್ನಾಗಿದೆ. ಯಾಕಪ್ಪ ಅಂತಂದರೆ ಈಗಲಾದರೂ ಹಳೆಯ ತಲೆಗಳು ಹೋಗಿ ಹೊಸ ನಾಯಕರ ಹತ್ರಲ್ಲಿ ಹುಟ್ಟುತ್ತಾರೇನೋ, ಹುಟ್ಟಿದ್ರೆ ದೇಶಕ್ಕೆ ಒಳ್ಳೆಯದು. ಯಾಕಪ್ಪ ಈ ಮಾತು ಹೇಳ್ತಿದ್ದೀವಿ ಅಂತಂದರೆ, ನಮ್ಮ ದೇಶ ಸೆಕ್ಯುಲರಿಸ್ಟಿಕ್ ದೇಶ. ಅದರಲ್ಲೂ ಕೂಡ ಕಾಂಗ್ರೆಸ್ ಕೂಡ ತಮ್ಮನ್ನು ತಾವು ಸೆಕ್ಯುಲರ್ ಅಂತ ಹೇಳ್ಕೊಂಡು ಬಾಳ್ವೆ ಮಾಡ್ತಾರೆ ಮತ್ತು ಚುನಾವಣೆಯಲ್ಲಿ ಅಖಾಡಕ್ಕಿಳಿತಾರೆ. ಸೊ ಕಾರಣ ಒಂದೇ, ದೇಶದಲ್ಲಿ ಸೆಕ್ಯುಲರಿಸಮ್ ಬೆಳಿಬೇಕಪ್ಪ ಅಂತಂದರೆ ರೂಟ್ ಲೆವೆಲಿಂದ ನಾಯಕರು ಎದ್ದು ಮೇಲೆ ಬರಬೇಕು. ಆ ಕೆಲಸ ಇವಾಗ ಮತ್ತೆ DK Shivakumar ಸಾಹೇಬರು ಮಾಡ್ತಿದ್ದಾರೆ. ಮಾಡಿ, ಆಲ್ the best.